ನಮ್ಮ ಮುರುಡೇಶ್ವರದ ಶಿವನ ಸ್ಟ್ಯಾಚು ಕೆಳಗಡೆ ಭೂ ಕೈಲಾಸ ಗುಹೆ ಇದೆ. ಈ ಒಂದು ಗುಹೆ ಹೇಗಿದೆ ನಿಮಗೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸದ್ಯಕ್ಕೆ ನಾನಿದ್ದೀನಿ ಮುರುಡೇಶ್ವರ ಟೆಂಪಲ್ನಲ್ಲಿ. ನೋಡ್ಬೋದು ಶಿವನ ಸ್ಟ್ಯಾಚು ಹೇಗಿದೆ ಅಂತ. ಸ್ಟ್ಯಾಚು ಕೆಳಗಡೆ ಒಂದು ಸುಂದರವಾದಂಥ ದೇವಾಲಯ ಕೂಡ ಇದೆ. ಅದೇ ಶ್ರೀ ಸುಂದರ ರಾಮೇಶ್ವರ ದೇವಾಲಯ ಅಂತ. ನಾವು ಹೋದ ತಕ್ಷಣನೇ ಮಹಾಮಂಗಳಾರತಿ ನಡೀತಿತ್ತು 12 ಗಂಟೆಗೆ. ದೇವರನ್ನು ಬೇಗನೆ ದರ್ಶನ ಮಾಡ್ಕೊಂಡ್ವಿ, ಹಾಗೇನೆ ದೇವರ ಹತ್ರ ಬೇಡ್ಕೊಂಡ್ವಿ ಕೂಡ. ಪಕ್ಕದಲ್ಲಿ ಒಂದು ಗುಹೆ ಇದೆ, ಭೂ ಕೈಲಾಸ ಗುಹೆ ಅಂತ ಕರೀತಾರೆ. ಮಕ್ಕಳಿಗೆ 10 ರೂಪಾಯಿ, ದೊಡ್ಡವರಿಗೆ 20 ರೂಪಾಯಿ. ನಾವು ಎರಡು ಟಿಕೆಟ್ನ ತಗೊಂಡು ಒಳಗಡೆ ಹೋದ್ವಿ. ಈ ಒಂದು ಕೇವ್ ಒಳಗಡೆ ಏನಿದೆಯಪ್ಪ ಅಂದ್ರೆ ಗೋಕರ್ಣದ ಮಹಾಬಲೇಶ್ವರ ಶಿವನ ಆತ್ಮಲಿಂಗದ ಕಂಪ್ಲೀಟ್ ಸ್ಟೋರಿ ಇದೆ. ಇದೆಲ್ಲ ಕೂಡ ಮ್ಯಾನ್ ಮೇಡ್ ಆಗಿರುತ್ತೆ. ಹೇಗೆ ಶಿವನ ಆತ್ಮಲಿಂಗ ಗೋಕರ್ಣಗೆ ಬಂತು, ಹಾಗೇನೆ ಗೋಕರ್ಣದಿಂದ ಮುರುಡೇಶ್ವರಗೆ ಹೇಗೆ ಆ ಒಂದು ಆತ್ಮಲಿಂಗದ ಚೂರು ಬಂತು, ಇದಕ್ಕೆ ಪ್ರಮುಖ ಕಾರಣ ರಾವಣ ಹಾಗೂ ನಮ್ಮ ಗಣೇಶ. ಮುರುಡೇಶ್ವರ ಹಾಗೂ ಗೋಕರ್ಣದ ಕಂಪ್ಲೀಟ್ ಸ್ಟೋರಿ ನೀವಿಲ್ಲಿ ನೋಡಬಹುದು. ಗಾಯ್ಸ್, ನೀವು ಕೂಡ ಮುರುಡೇಶ್ವರದ ಭೂ ಕೈಲಾಸ ಗುಹೆಗೆ ವಿಸಿಟ್ ಮಾಡಿ, ನಿಮಗೆ ಕಂಪ್ಲೀಟ್ ಸ್ಟೋರಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬಂದ್ಬಿಡಿ.